ನಮ್ಮ ನಾನು
ಅಲ್ಲ ಸರ್, ನಿಮ್ದು ಅಲ್ಲಿ ನಿಮ್ಮ ಪ್ರೇಮ ಗೀತೆ, ದ್ವಾಪರದ ಗೀತೆ ಎಲ್ಲ ಒಂದ್ ರೀತಿ ಪ್ರೇಮಿಗಳನ್ನ ಲಿಂಕ್ ಮಾಡ್ತಾ ಇದೆ.
ಅದು ಇವರಿಬ್ರಿಗೋಸ್ಕರನೇ ಮಾಡ್ದಂಗಿದೆ ಸಾಂಗು ದ್ವಾಪರ. ನಾನು ತರುಣ್ ಎಲ್ಲ ಕ್ಲೋಸ್ ಫ್ರೆಂಡ್ಸ್ ಜೊತೆಲಿ ಅವರು ದೊಡ್ಡ ಹಿರಿಯ ನಟ ಸುಧೀರ್ ಸರ್ ಅವರ ಮಗ. ನಮಗೆ ಅವಾಗ ಅವನ ಜೊತೆ ಮಾತಾಡೋದೇ ಖುಷಿ, ಓಯ್ ಸುಧೀರ್ ಸರ್ ಅವ್ರ ಮಗ, ಸುಧೀರ್ ಸರ್ ಅವ್ರ ಮಗ ಅಂತ. ಸೊ I think ಒಂದು 25 ವರ್ಷದ ಹಿಂದೆಯಿಂದ ಫ್ರೆಂಡ್ಶಿಪ್ ನಮ್ಮಿಬ್ರು ಜೊತೆಲಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ವಿ. ಅವಾಗಿನೂ ಅಪ್ಕಮಿಂಗ್ ಟೈಮ್ 2001-2 ಅಲ್ಲಿ ನಾವು ಜೊತೆಲಿರೋರೆಲ್ಲ ಮದುವೆ ಆಗಿದ್ವಿ, ಅವನು ಆಗಿರಲಿಲ್ಲ. ಯಾವಾಗ ತರುಣ ಮದುವೆ ಅಂದರೆ ಆದಷ್ಟು ಬೇಗ ಅಂತಿದ್ದ. ಒಂದು ಖುಷಿ ಅವನು ಮದುವೆ ಆಗ್ತಿರೋದು. ಆ್ಯಂಡ್ ಇಬ್ರಿಗೂ, ಅವ್ರ ತಾಯಿಯವ್ರಿಗೆ ಫಸ್ಟ್ ಕಂಗ್ರ್ಯಾಚುಲೇಷನ್ಸ್, ಬೇಗ ಮಗ ಮದುವೆ ಆಗಲಿ ಅಂತಿದ್ರು. ಸೊ ತರುಣ್ಗೆ, ಸೋನಲ್ ಅವ್ರಿಗೆ, ಇಡೀ ಅವರ ಕುಟುಂಬಕ್ಕೆ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಹೊಸ ಬದುಕಿಗೆ ಕಾಲಿಡ್ತಾ ಇರೋವಂಥ ತರುಣ್ ಸೋನಲ್ ಅವ್ರಿಗೆ ಇಬ್ರಿಗೂ ಒಳ್ಳೇದಾಗಲಿ, ಖುಷಿಯಾಗಿರಿ, ಆನಂದವಾಗಿರಲಿ ಅಂತ ಹಾರೈಸ್ತೇನೆ.
ನೀವು ಒಂದ್ ರೀತಿ ಇಂಡೈರೆಕ್ಟ್ ಕಾರಣ ಆದ್ರೆ ಸರ್ ಅವ್ರ ಮದುವೆಗೆ ನಿಮ್ಗೊಂದು ಕಾರ್ಯಕ್ರಮದಲ್ಲಿ ಅವ್ರ ಅಮ್ಮ ಕಣ್ಣೀರ್ ಹಾಕ್ತಾರೆ.
ನಾನೀಗ ಅವ್ರ ತಾಯಿಯವ್ರು ಸಿಕ್ಕಿದ ತಕ್ಷಣ ಕೇಳಿದೆ, ಅಮ್ಮ ನಮ್ಮ ಪ್ರೋಗ್ರಾಮಲ್ಲಿ, ಗೋಲ್ಡನ್ ಗ್ಯಾಂಗ್ ಪ್ರೋಗ್ರಾಮಲ್ಲಿ ನನ್ನ ಮಗಂದು ಒಂದು ಮದುವೆ ಆಗ್ಬಿಡ್ಲಿ ಸಾಕು ಅಂತ ಹೇಳಿದರೆ, ಹಾಂ ಈಗ ಆಯ್ತಲ್ಲ, ಕಂಗ್ರ್ಯಾಚುಲೇಷನ್ಸ್ ಅಂತ. Okay, thank you, thank you.